ಪ್ರಾಚೀನ ಭಾರತದ ಮಹರ್ಷಿಗಳು ಮಾಲಿಕೆಯಡಿ ಇಂದು ನಾವು ಸನಕ ಸನಂದನ ಮಹರ್ಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಚತುರ್ಮುಖ ಬ್ರಹ್ಮನು ವಿಷ್ಣುವಿನ ಆಜ್ಞೆಯಂತೆ ಜಗತ್ತನ್ನು ಸೃಷ್ಟಿಸಿದನು. ಅನಂತರ ಪ್ರಜಾಸೃಷ್ಟಿಗಾಗಿ ತನ್ನ ಮನಸ್ಸಿನಿಂದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರರೆಂಬ ನಾಲ್ವರು ಪುತ್ರರನ್ನು ಸೃಷ್ಟಿಸಿದ. ಅವರೆಲ್ಲರೂ ತಂದೆಗೆ ನಮಸ್ಕರಿಸಿ ತಮ್ಮ ಕರ್ತವ್ಯವೇನೆಂದು ಅಪ್ಪಣೆ ಮಾಡಬೇಕೆಂದು ಕೇಳಿಕೊಂಡರು. ಬ್ರಹ್ಮನು ಅವರಿಗೆ ಪ್ರಜಾಸೃಷ್ಟಿಯನ್ನು ಮುಂದುವರಿಸಬೇಕು ಅಂತ ಹೇಳಿದ. ಆದರೆ ಅವರೆಲ್ಲರೂ ಮೋಕ್ಷಾಕಾಂಕ್ಷಿಗಳಾಗಿದ್ದರು. ಸಂಸಾರದಲ್ಲಿ ಪ್ರವೇಶ ಮಾಡಲು ಅವರ್ಯಾರೂ ಇಷ್ಟಪಡಲಿಲ್ಲ. ಇದರಿಂದ ಬ್ರಹ್ಮನು ಕುಪಿತನಾದನು. ಅವನ ಕೋಪವು ಹೆಚ್ಚುತ್ತಾ ಹೋದಂತೆ ಅದೇ ರುದ್ರರೂಪವನ್ನು ತಾಳಿತೆಂದು ಹೇಳುತ್ತಾರೆ. ಈ ನಾಲ್ವರ ಹೆಸರುಗಳನ್ನು ಸನಕ, ಸನಂದನ, ಸನತ್ಕುಮಾರ ಮತ್ತು ಸನತ್ ಸುಜಾತ ಎಂದು ಕೆಲವು ಕಡೆಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾಲ್ವರ ಹೆಸರುಗಳು ಸನ ಎಂದೇ ಆರಂಭವಾಗುವುದರಿಂದ ಇವರೆಲ್ಲರನ್ನೂ ಸೇರಿಸಿ ಚತುಸ್ಸನರೆಂದು ಕರೆಯುವ ವಾಡಿಕೆ ಇದೆ. ಇವರೆಲ್ಲರೂ ಯಾವಾಗಲೂ ಬಾಲ್ಯಾವಸ್ಥೆಯಲ್ಲಿಯೇ ಇರುವರೆಂದು ಹೇಳುತ್ತಾರೆ. ಇವರಲ್ಲಿ ಸನಕ ಮತ್ತು ಸನಂದರನ್ನು ಕುರಿತು ಮೊದಲು ನೋಡೋಣ. ಸನಕರು ಯಾವಾಗಲೂ ಶ್ರೀ ಮಹಾವಿಷ್ಣುವಿನ ಜೊತೆಯಲ್ಲಿಯೇ ಇರುತ್ತಾರೆಂದು ಹೇಳುತ್ತಾರೆ. ಸನಂದನರು ಕಪಿಲರಿಗಿಂತ ಮೊದಲು ಸಾಂಖ್ಯತತ್ವವನ್ನು ಪ್ರಚುರಪಡಿಸಿದ ಗುರುಗಳು ಎಂದು ತಿಳಿದು ಬರುತ್ತೆ. ಕಶ್ಯಪ ಮತ್ತು ದಿತಿಯರ ಪುತ್ರರಾದ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುಗಳು ಲೋಕಕಂಟಕರಾಗಿ ವರ್ತಿಸಿ ಭಗವಂತನ ವರಾಹ ಮತ್ತು ನರಸಿಂಹನೆಂಬ ಅವತಾರಗಳಿಗೆ ಕಾರಣರಾದರೆಂಬ ಸಂಗತಿ ಲೋಕವಿದಿತವಾಗಿದೆ. ಈ ರಾಕ್ಷಸರ ಜನ್ಮಕ್ಕೆ ಕಾರಣವಾದ ಸಂದರ್ಭ ಹೀಗಿದೆ. ದೇವತೆಗಳಿಗಿಂತಲೂ ಮೊದಲು ಜನಿಸಿ ಸನಾತನರಾದ ನಾಲ್ವರು ಸನಕಾದಿ ಮುನಿಗಳು ತಂದೆಯ ಆಜ್ಞೆಯನ್ನು ನೆರವೇರಿಸಲು ನಿರಾಕರಿಸಿ ಲೋಕ ವ್ಯಾಪಾರದಿಂದ ಮುಕ್ತರಾಗಿ ತಪಸ್ಸನ್ನು ಆಚರಿಸ್ತಾ ಇದ್ದರು. ಅವರಿಗೆ ಎಲ್ಲ ಲೋಕಗಳಲ್ಲಿಯೂ ಸ್ವಚ್ಛಂದವಾಗಿ ಸಂಚಾರ ಮಾಡುವ ಶಕ್ತಿ ಇತ್ತು. ಅವರೆಲ್ಲ ಒಂದು ಸಲ ಆಕಾಶ ಮಾರ್ಗವಾಗಿ ಹೊರಟು ಎಲ್ಲ ಲೋಕಗಳನ್ನು ದಾಟಿ ಕೊನೆಗೆ ಭಗವಂತನ ನಿವಾಸವಾದ ಮತ್ತು ಸರ್ವಲೋಕ ನಮಸ್ಕೃತವಾದ ವಿಷ್ಣುಸ್ಥಾನ ಎನಿಸಿದ ವೈಕುಂಠಕ್ಕೆ ಹೋದರು. ವೈಕುಂಠವು ವಿಷ್ಣುವಿಗೆ ಸಮಾನ ರೂಪರಾದ ನಿಷ್ಕಾಮರಾದ ಸರ್ವಕಾಲದಲ್ಲಿಯೂ ಹರಿಯನ್ನು ಸ್ಮರಿಸುವ ಭಕ್ತರಿಗೆ ಮಾತ್ರ ಪ್ರವೇಶಯೋಗ್ಯವಾದುದು. ಅಲ್ಲಿ ಆದಿಪುರುಷನಾದ ಮತ್ತು ದಿವ್ಯ ಮಂಗಳ ವಿಗ್ರಹನೆನಿಸಿದ ಶ್ರೀಮನ್ನಾರಾಯಣನು ತನ್ನ ಭಕ್ತರನ್ನು ಆನಂದಗೊಳಿಸ್ತಾ ಇರುವವನು. ವೈಕುಂಠದ ಸೌಂದರ್ಯ ಮತ್ತು ಮಹಿಮೆಗಳು ವರ್ಣನೆಗೆ ಒಳಪಡುವಂತಹದ್ದಲ್ಲ. ಇಂತಹ ಅದ್ಭುತವಾದ ಲೋಕವನ್ನು ಸನಕಾದಿಗಳು ತಮ್ಮ ಯೋಗಬಲದಿಂದಲೇ ಸಮೀಪಿಸಿದರು. ವೈಕುಂಠಕ್ಕೆ ಏಳು ಪ್ರಾಕಾರಗಳು, ಏಳು ಹೆಬ್ಬಾಗಿಲುಗಳೂ ಇದ್ದವು. ಸನಕಾದಿಗಳಿಗೆ ಭಗವಂತನ ದರ್ಶನವೇ ಮುಖ್ಯ ಉದ್ದೇಶವಾಗಿತ್ತು. ಆದ್ದರಿಂದ ಅವರು ವೈಕುಂಠದ ಸೌಂದರ್ಯದಿಂದ ಆಕರ್ಷಿತರಾಗದೆ ಏಕಮನಸ್ಕರಾಗಿ ಆರು ದ್ವಾರಗಳನ್ನು ದಾಟಿ ಕೊನೆಯದಾದ ಏಳನೆಯ ದ್ವಾರದ ಬಳಿಗೆ ಬಂದರು. ಈ ದ್ವಾರದ ಇಕ್ಕೆಲಗಳಲ್ಲಿ ಸಮಾನ ವಯಸ್ಕರಾದ ಕಿರೀಟಾದಿಭೂಷಣಗಳಿಂದ ಶೋಭಿತರಾದ, ಕೈಯಲ್ಲಿ ಗದೆಯನ್ನು ಹಿಡಿದು ನಿಂತಿದ್ದ ಇಬ್ಬರು ದೇವತೆಗಳನ್ನು ಅವರು ಕಂಡರು. ಅವರಿಬ್ಬರೂ ನಾರಾಯಣನಂತೆಯೇ ಚತುರ್ಭುಜ ತುಳಸಿ ಮಾಲೆಗಳಿಂದ ಶೋಭಿತರಾಗಿದ್ದರು. ಅವರಿಬ್ಬರೂ ಬರುತ್ತಿರುವ ಈ ಮುನಿಕುಮಾರರನ್ನು ನೋಡಿದರು. ಮುನಿಕುಮಾರರು ಈ ದ್ವಾರಪಾಲಕರನ್ನು ಗಮನಿಸಲೇ ಇಲ್ಲ. ಅವರ ಮನಸ್ಸೆಲ್ಲ ಭಗವದ್ ದರ್ಶನದ ಆಕಾಂಕ್ಷೆಯಿಂದಲೇ ಪೂರ್ಣವಾಗಿತ್ತು. ಅವರು ಹಿಂದಿನ ಆರು ಬಾಗಿಲುಗಳನ್ನು ದಾಟಿ ಬಂದಂತೆಯೇ ನಿರ್ಭಯವಾಗಿ ಈ ಬಾಗಿಲಿನ ಮೂಲಕ ಒಳಗೆ ಹೋಗಲು ಪ್ರಯತ್ನ ಮಾಡಿದರು. ಪುಟ್ಟ ಬಾಲಕರಂತೆ ಇದ್ದ, ಕೇವಲ ಕೌಪೀನಧಾರಿಗಳಾಗಿದ್ದ ಈ ಮುನಿಗಳು ತಮ್ಮನ್ನು ಗಮನಿಸದೆಯೇ ಒಳಕ್ಕೆ ನುಗ್ಗುತ್ತಿರುವುದನ್ನು ನೋಡಿ ದ್ವಾರಪಾಲಕರಿಗೆ ಮಿತಿಮೀರಿದ ಕೋಪ ಬಂದಿತು. ಅವರು ಮುನಿಗಳ ಪ್ರಭಾವವನ್ನು ತಿಳಿದವರಾಗಿರಲಿಲ್ಲ. ಅವರು ಮಹರ್ಷಿಗಳನ್ನು ಹಾಸ್ಯ ಮಾಡ್ತಾ ತಾವು ಕೈಯಲ್ಲಿ ಹಿಡಿದಿದ್ದ ದಂಡದಿಂದಲೂ ಕಠಿಣವಾದ ಮಾತುಗಳಿಂದಲೂ ನೇತ್ರ ಸಂಜ್ಞೆಯಿಂದಲೂ ಅವರೆಲ್ಲರನ್ನ ತಡೆದು ನಿಲ್ಲಿಸಿಬಿಟ್ರು. ಹೀಗೆ ಭಗವಂತನ ದರ್ಶನಕ್ಕೆ ಆತಂಕ ಉಂಟಾದುದನ್ನು ಮಹರ್ಷಿಗಳು ಸಹಿಸಲಿಲ್ಲ. ಅವರೆಲ್ಲ ಕುಪಿತರಾಗಿ, ಏನಿದು, ನಾವು ಭಕ್ತಿಯಿಂದ ಶ್ರೀಮನ್ನಾರಾಯಣನ ಪಾದ ಪದ್ಮಗಳ ಸಂದರ್ಶನಕ್ಕಾಗಿ ಬರ್ತಾ ಇರುವಾಗ ನಮ್ಮನ್ನು ತಡೆದವರು ದುರಾತ್ಮರೇ ಸರಿ. ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿ ಹರಿಭಕ್ತಿಯಿಂದ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಿರುವವರಲ್ಲವೇ ಇಲ್ಲಿರಲು ಯೋಗ್ಯರು? ಅವರೆಲ್ಲರೂ ಸದ್ಗುಣ ಸಂಪನ್ನರಾಗಿರಬೇಕಲ್ಲವೇ ಎಂದು ಯೋಚಿಸಿ ದುಷ್ಟ ಸ್ವಭಾವವುಳ್ಳವರಿಗೆ ಈ ಪುಣ್ಯಸ್ಥಾನದ ವಾಸವು ಸಾಧ್ಯವಿಲ್ಲವೆಂದು ತೀರ್ಮಾನಿಸಿದರು. ಅಂತೆಯೇ ದ್ವಾರಪಾಲಕರನ್ನ ಕುರಿತು, ಭಗವದಾಲಯಕ್ಕೆ ಯಾರನ್ನು ಬಿಡಬಹುದು, ಯಾರನ್ನು ಬಿಡಬಾರದು ಎಂಬ ವಿವೇಚನೆಯಿಲ್ಲದ ದುರಾತ್ಮರೇ, ನಿಮಗೆ ನಮ್ಮಂತಹವರಲ್ಲಿ ಸಂದೇಹವೇ? ಸರ್ವಾತ್ಮಕನಾದ ಆ ಪರಮಾತ್ಮನಿಗೆ ತನ್ನವರು ಪರರೆಂಬ ಪಕ್ಷಪಾತವೆಲ್ಲಿಯದು? ನೀವು ಮಹಾವಿಷ್ಣುವಿನ ಸೇವಕರಾಗಿದ್ದರೂ ಕೂಡ ಮೂಢಬುದ್ಧಿಯನ್ನು ಆಶ್ರಯಿಸಿದುದರಿಂದ ನೀವು ಈ ಲೋಕದಲ್ಲಿರಲು ಯೋಗ್ಯರಲ್ಲ. ಪಾಪ ಪ್ರಚುರವಾಗಿಯೂ ವೈಷಮ್ಯ ಬುದ್ಧಿಗೆ ಮುಖ್ಯ ಸ್ಥಾನವಾಗಿಯೂ ಇರುವ ಭೂಲೋಕಕ್ಕೇ ಹೋಗಿರಿ, ಅದೇ ನಿಮಗೆ ಸರಿಯಾದ ಸ್ಥಳ ಎಂದು ಶಪಿಸಿದರು. ದ್ವಾರಪಾಲಕರಿಬ್ಬರೂ ಆಗ ಭಯಪೀಡಿತರಾಗಿ ಮುನಿಗಳ ಪಾದಗಳನ್ನು ಹಿಡಿದು, ಮುನೀಂದ್ರರೇ, ನಿಮ್ಮಲ್ಲಿ ನಾವು ಮಹಾಪರಾಧವನ್ನು ಮಾಡಿಬಿಟ್ಟೆವು. ನಮ್ಮ ತಪ್ಪಿಗೆ ನಾವು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಆದರೆ ನಮ್ಮದೊಂದು ಪ್ರಾರ್ಥನೆಯುಂಟು. ನಿಮ್ಮ ಶಾಪದಿಂದ ನೀಚ ಯೋನಿಗಳಲ್ಲಿ ಹುಟ್ಟಿದರೂ ಭಗವನ್ನಾಮ ವಿಸ್ಮರಣೆ ಎಂಬ ಬುದ್ಧಿಮೋಹವು ಉಂಟಾಗದಂತೆ ಅನುಗ್ರಹ ಮಾಡಬೇಕು ಎಂದು ಬೇಡಿಕೊಂಡರು. ಇಷ್ಟರಲ್ಲಿ ಒಳಗಿದ್ದ ಮಹಾವಿಷ್ಣುವಿಗೆ ವೃತ್ತಾಂತವು ತಿಳಿಯಿತು. ಕೂಡಲೇ ಅಲ್ಲಿಗೆ ಧಾವಿಸಿದನು. ಯಾರ ದರ್ಶನಕ್ಕಾಗಿ ಅಷ್ಟೆಲ್ಲ ಲೋಕಗಳನ್ನು ದಾಟಿ ಬಂದಿದ್ದರೋ ಆ ಭಗವಂತನು ತಾನೇ ಬರುತ್ತಿರುವುದನ್ನು ಸನಕಾದಿಗಳು ಎವೆ ಇಕ್ಕದೇ ನೋಡುತ್ತಿದ್ದರು. ಅವರೆಲ್ಲರೂ ಕೂಡಲೇ ಮಹಾವಿಷ್ಣುವಿನ ಚರಣ ಕಮಲಗಳಿಗೆ ಎರಗಿದರು. ಬದ್ಧಾಂಜಲಿಗಳಾಗಿ ಪರಮಾತ್ಮನನ್ನ ಸ್ತುತಿಸತೊಡಗಿದರು. ನಾರಾಯಣನು, ಎಲೈ ಮುನೀಂದ್ರರೇ, ಇವರಿಬ್ಬರೂ ನನ್ನ ದ್ವಾರಪಾಲಕರು. ಜಯ ಮತ್ತು ವಿಜಯರೆಂದು ಇವರ ನಾಮಧೇಯಗಳು. ನಿಮ್ಮನ್ನು ಲಕ್ಷ್ಯ ಮಾಡದೆ ತಡೆದು ಇವರು ಅಪರಾಧವನ್ನು ಮಾಡಿರುವುದೇನೋ ನಿಜ. ಭೃತ್ಯರ ಅಪರಾಧವು ಯಜಮಾನನಿಗೇ ಸೇರುವುದರಿಂದ ಇವರ ಪರವಾಗಿ ನಾನು ನಿಮ್ಮ ಕ್ಷಮಾಪಣೆಯನ್ನು ಬೇಡುವೆನು. ಇವರು ಹೀನ ಜಾತಿಯಲ್ಲಿ ಹುಟ್ಟಿದರೂ ಶೀಘ್ರವಾಗಿ ನನ್ನ ಸ್ಥಾನಕ್ಕೆ ಬರುವಂತೆ ನೀವು ಅನುಗ್ರಹಿಸಬೇಕು ಎಂದು ಹೇಳಿದ. ಆಗ ಮಹರ್ಷಿಗಳು, ದೇವ, ವಿಶ್ವದೊಡೆಯನಾದ ನೀನು ನಮ್ಮ ಅನುಗ್ರಹವನ್ನು ಬೇಡುತ್ತಿರುವುದು ಆಶ್ಚರ್ಯವೇ ಸರಿ. ಇದು ನಿನ್ನ ಲೀಲೆಯಲ್ಲದೆ ಬೇರೆಯಲ್ಲ. ನಾವೇನೋ ಜಯ ವಿಜಯರನ್ನು ಶಪಿಸಿಬಿಟ್ಟೆವು. ಈ ದಂಡನೆಯನ್ನು ನೀನು ಬೇಕಾದರೆ ಅಂಗೀಕರಿಸಬಹುದು, ಇಲ್ಲವೇ ಅವರಿಬ್ಬರನ್ನೂ ಅನುಗ್ರಹಿಸಬಹುದು. ಅತಿಕ್ರಮಿಸಿ ಬಂದವರನ್ನು ತಡೆಯುವುದು ದ್ವಾರಪಾಲಕರ ಕರ್ತವ್ಯವಾದುದರಿಂದ ನಿರಪರಾಧಿಗಳಾದ ಜಯ ವಿಜಯರನ್ನ ಶಪಿಸಿದುದಕ್ಕಾಗಿ ನಮ್ಮನ್ನೇ ಬೇಕಾದರೂ ಶಿಕ್ಷಿಸಬಹುದು. ನಾವು ನಿನ್ನ ಆಜ್ಞಾಧೀನರು ಎಂದು ಹೇಳಿದರು. ಆಗ ವಿಷ್ಣುವು, ನಾನೇ ನಿಮ್ಮ ಬಾಯಿಂದ ಶಾಪವಾಕ್ಯವನ್ನು ನುಡಿಸಿರುವೆನೆಂದು ತಿಳಿಯಿರಿ. ಇವರು ರಾಕ್ಷಸರಾಗಿ ಹುಟ್ಟಿ ನನ್ನಲ್ಲಿ ವೈರಬುದ್ಧಿಯನ್ನು ಹೊಂದಿ ಅನವರತವು ನನ್ನನ್ನೇ ಸ್ಮರಿಸುತ್ತಿದ್ದು ನನ್ನಿಂದಲೇ ಕೊಲ್ಲಲ್ಪಟ್ಟು ನನ್ನ ಲೋಕಕ್ಕೆ ಹಿಂದಿರುಗಿ ಬರಲಿ ಎಂದು ಹೇಳಿದನು. ಸನಕಾದಿಗಳು ಮಹಾವಿಷ್ಣುವಿನ ಮಹಿಮೆಯನ್ನು ಕೊಂಡಾಡುತ್ತಾ ಅಲ್ಲಿಂದ ಹಿಂದಿರುಗಿದರು. ಪದ್ಮಪುರಾಣದಲ್ಲಿ ಬರುವ ಭಾಗವತ ಮಹಾತ್ಮೆಯಲ್ಲಿ ಹೀಗೊಂದು ಸಂದರ್ಭ ವಿವರಿಸಲ್ಪಟ್ಟಿದೆ. ನಾರದನು ಜ್ಞಾನ ಮತ್ತು ವೈರಾಗ್ಯವನ್ನು ಪುನರುಜ್ಜೀವನಗೊಳಿಸಲು ಸಂಕಲ್ಪಿಸಿ ಅಂತಹ ಉಪದೇಶವನ್ನು ಪಡೆಯಲು ಯೋಗ್ಯರಾದ ಸಾಧುಗಳನ್ನು ಹುಡುಕುತ್ತಾ ತೀರ್ಥಕ್ಷೇತ್ರಗಳಲ್ಲಿ ತಿರುಗುತ್ತಿದ್ದನು. ದಾರಿಯಲ್ಲಿ ಕಂಡ ಮಹರ್ಷಿಗಳನ್ನೆಲ್ಲ ನಿಲ್ಲಿಸಿ ಪ್ರಶ್ನೆ ಮಾಡುತ್ತಿದ್ದನು. ಆದರೆ ಅವರ್ಯಾರೂ ನಾರದರಿಗೆ ಜ್ಞಾನೋಪದೇಶ ಮಾಡುವಷ್ಟು ಸಮರ್ಥರಾಗಿರಲಿಲ್ಲ. ಕೊನೆಗೆ ಬದರಿಕಾಶ್ರಮದಲ್ಲಿ ಕೋಟಿ ಸೂರ್ಯ ಸಮಾನ ತೇಜೋವಂತರಾದ ಸನಕಾದಿ ಮಹರ್ಷಿಗಳನ್ನು ಕಂಡನು.
ನಾರದನು ಅವರಿಗೆ ನಮಸ್ಕರಿಸಿ, ನೀವಾದರೋ ಮಹಾಯೋಗಿಗಳು, ಹರಿಕೀರ್ತನೆಯಲ್ಲಿಯೇ ನಿರತರಾಗಿರತಕ್ಕವರು, ವಾರ್ಧಕ್ಯ ಬಾಧೆಯನ್ನು ನಿವಾರಿಸಿಕೊಂಡಿರುವವರು, ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಗಳಿಗೆ ಕ್ಷೇಮವನ್ನುಂಟು ಮಾಡಲು ನಾನು ಮಾಡಬೇಕಾದ ಕರ್ಮವನ್ನು ತಿಳಿಸಿಕೊಡಬೇಕು ಅಂತ ಕೇಳಿಕೊಂಡ. ಸನಕಾದಿಗಳು ಲೋಕದಲ್ಲಿ ಹರಿಭಕ್ತಿಯನ್ನು ಸ್ಥಿರಗೊಳಿಸಲು ನಾರದರೊಬ್ಬರೇ ಸಮರ್ಥರೆಂದು ಪೂರ್ವದಲ್ಲಿ ಶುಕಮಹರ್ಷಿಗಳಿಂದ ಹೇಳಲ್ಪಟ್ಟ ಭಾಗವತ ಕಥಾಪ್ರಸಂಗವೇ ಉತ್ತಮ ಜ್ಞಾನಯಜ್ಞವೆಂದು ಹೇಳಿದರು. ನಾರದರು ಭಾಗವತದಲ್ಲಿರುವ ವಿಶೇಷವನ್ನು ಮುನಿಗಳಿಂದ ತಿಳಿಯಲು ಬಯಸಿದರು. ಸನಕರು ಹಾಲಿನಲ್ಲಿರುವ ಬೆಣ್ಣೆಯನ್ನು ಕಬ್ಬಿನಲ್ಲಿರುವ ಸಕ್ಕರೆಯನ್ನು ಪ್ರತ್ಯೇಕಿಸಿದರೆ ಅವುಗಳ ರುಚಿ ಮತ್ತು ಸಾಮರ್ಥ್ಯ ಹೆಚ್ಚುವಂತೆ ವೇದಾದಿಗಳ ಸಾರವನ್ನು ತೆಗೆದು ಭಾಗವತವನ್ನು ರಚಿಸಲಾಗಿದೆ ಎಂದು ಹೇಳಿದರು. ತಾವೂ ನಾರದರ ಒಡಗೂಡಿ ಭಾಗವತವನ್ನು ಪ್ರಸಾರ ಮಾಡಿದರು. ಇದು ಸನಕ ಸನಂದನ ಮಹರ್ಷಿಗಳ ಬಗ್ಗೆ ಇರುವ ಮಾಹಿತಿ.